ನಮಸ್ಕಾರ ನನ್ನ ಪ್ರೀತಿಯ ಕನ್ನಡದ ಬಂಧುಗಳೇ ಬಹುಶಃ ಕರ್ನಾಡಿಗೆ ಒಂದಲ್ಲ ಒಂದು ರೀತಿ ಕಂಟಕಗಳು ಯಾವುದೇ ರೀತಿಯಲ್ಲಿ ಎದುರಾಗ್ತಾನೆ ಇದೆ ಆದ್ರೆ ಈ ನಾಡಿಗೆ ಮತ್ತು ದೇಶಕ್ಕೆ ಯುವ ಪೀಳಿಗೆಗೆ ಇವತ್ತು ದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು ಮಾದಕ ವ್ಯಸನಿಗಳ ಒಂದು ದೊಡ್ಡ ಮಾಫಿಯಾ ಯುವಕರು ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಎಲ್ಲರೂ ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ಈ ನಮ್ಗೆ ಏನಾದ್ರೂ ಕೆಟ್ಟ ಚಟಗಳು ಅಂತ ನಾವೇನಾದ್ರೂ ಹಿಂದೆ ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿಗಳು ಕೆಟ್ಟ ಚಟ ಕಲಿಬೇಡಾದ್ರೆ ಕುಡಿತ ಬಿಡಿ ಸಿಗರೇಟು ಇಸ್ಪೀಟು ರೇಸು ಇಂಥದ್ದ ಕೆಟ್ಟ ಚಟ ಇಂಥದ್ದೆಲ್ಲ ಆಡಬೇಡ ಅಂತಕ್ಕಂಥ ಬುದ್ಧಿವಾದವನ್ನು ಹೇಳ್ತಾ ಇದ್ರು ಆದ್ರೆ ಇವತ್ತು ಯುವ ಪೀಳಿಗೆ ದಿಕ್ಕಿಗೆ ಹೋಗಿದೆ ಅಂದ್ರೆ ಈ ಡ್ರಗ್ಸ್ ಮಾಫಿಯಾ ಅಂತಕ್ಕಂಥದ್ದು ಬಹುಶಃ ಇತ್ತೀಚೆಗೆ ಭೀಮಾ ಅಂತಕ್ಕಂಥ ಸಿನಿಮಾದಲ್ಲಿ ಬಹಳ ದಿವಸಗಳ ಮೇಲೆ ಕನ್ನಡ ಚಿತ್ರರಂಗ ಅಧೋಗತಿಗೆ ಹೋಗಿರುವಂತಹ ಸಂದರ್ಭದಲ್ಲಿ ದುನಿಯಾ ವಿಜಯ್ ಅವರು ಭೀಮಾ ಅಂತಕ್ಕಂಥ ಒಳ್ಳೆ ಸಂದೇಶ ಸಿನಿಮಾ ಹೇಗಿದೆ ಏನಿದೆ ಅಂತ ತರ್ಕ ಮಾಡೋದಕ್ಕಿಂತ ಸಿನಿಮಾದಲ್ಲಿ ಉತ್ತಮವಾದ ಸಂದೇಶ ಇದೆ ಯಾಕಂದ್ರೆ ಇವತ್ತು ಯುವ ಪೀಳಿಗೆ ಹಾದಿ ಬೀದಿಲಿ ಪೊಲೀಸ್ ಠಾಣೆಗಳ ಪಕ್ಕದಲ್ಲಿ ಪೊಲೀಸ್ ಕಮಿಷನರ್ ಆಫೀಸರ್ ಪಕ್ಕದಲ್ಲಿ ಸಿ ಸಿ ಬಿ ಹಿಂಭಾಗ ಮುಂಭಾಗಗಳಲ್ಲಿ ಇವತ್ತು ರಾಜಾರೋಷವಾಗಿ ಎಗ್ಗಿಲ್ದಲೆ ಏನೋ ಅವರೇ ಸಹಕರಿಸ್ತಿದ್ದಾರೆ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಡ್ರಗ್ಸ್ ಮಾಫಿಯಾ ಇದೆ ಕಾಲೇಜುಗಳ ಮುಂದೆ ಗಾಂಜಾಗಳು ಯುವ ಪೀಳಿಗೆ ಮನೆಗೆ ಮಕ್ಕಳು ಅಲ್ಲ ದೇಶಕ್ಕೆ ಶಕ್ತಿನೂ ಅಲ್ಲ ಇವೆಲ್ಲವನ್ನ ಕಳ್ಕೊಂಡು ನಿರ್ವೀರ್ಯ ಪರಿಸ್ಥಿತಿಯಲ್ಲಿ ಇವತ್ತು ಯುವಕರು ಈ ದೇಶದಲ್ಲಿ ಬಾಳುವಂತ ಪರಿಸ್ಥಿತಿ ಈ ಡ್ರಗ್ಸ್ ಮಾಫಿಯಾ ತಂದಿಟ್ಟಿದೆ ಇದು ಎಲ್ಲಿದೆ ಹೇಗ್ ಬರ್ತಿದೆ ಇದು ಬುಡ ಸಮೇತ ಕಿತ್ತಾಕ್ಬೇಕು ಡ್ರಗ್ಸ್ ಮಾಫಿಯಿಂದ ನೊಂದಿರ್ತಕ್ಕಂಥ ಒಬ್ಬೊಬ್ರು ಇವತ್ತು ನಾನು ಹೇಳ್ತಿದ್ದಲ್ಲ ಪ್ರತಿ ಮನೆಯಲ್ಲೂ ಒಬ್ಬೊಬ್ಬ ಸಿಕ್ಕೋರು ನಾವು ಆಶ್ಚರ್ಯ ಪಡ್ಬೇಕಾಗಿಲ್ಲ ಆದ್ರಿಂದ ಪೊಲೀಸ್ ಇಲಾಖೆ ಗಂಭೀರವಾಗಿ ಬಹಳ ಗಂಭೀರವಾಗಿ ಆ ಏನು ಇವತ್ತು ಆ ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾದಲ್ಲಿ ಬಂದಿರ್ತಕ್ಕಂಥ ಬಹಳಷ್ಟು ನೈಜವಾಗಿದೆ ಬಹುಶಃ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಕೊನೆಯ ಸಿನಿಮಾ ಶಬ್ದ ವೇದಿಲಿ ಈ ಡ್ರಗ್ಸ್ ಮಾಫಿಯಾ ಬಗ್ಗೆ ಸೂಕ್ಷ್ಮವಾಗಿ ತಿಳಿಸಿದ್ರು ಆದ್ರೆ ಅದರ ಗಂಭೀರತೆ ಇವತ್ತು ಹಿಮಾಲಯದ ಪರ್ವತದಷ್ಟು ಎತ್ತರಕ್ಕೆ ಏರಿದೆ ಈ ಡ್ರಗ್ಸ್ ಮಾಫಿಯಾವನ್ನ ನಾವು ಯಾವತ್ತಾದ್ರೂ ಮಟ್ಟ ಆಗ್ದಲೇ ಆದ್ರೆ ನಾವು ಮಾತ್ರೆಗಳಂತೆ ಗಾಂಜಾ ಅಂತೆ ಹಪೀಮ್ ಅಂತೆ ಡ್ರಗ್ಸ್ ಅಂತಕ್ಕಂಥ ವಿವಿಧ ಸ್ವರೂಪಗಳಲ್ಲಿ ಎಲ್ಲಾ ಮಕ್ಕಳುಗಳ ಒಂದು ಮಾರಕವಾದ ಅವರು ನಿಶಕ್ತಿಯಾಗಿ ನಿರ್ವೀರರಾಗಿ ನಾನು ಹೇಳುತ್ತಲ್ಲ ಮನೆಗೂ ಮಕ್ಕಳಾಗ್ತಿಲ್ಲ ದೇಶಕ್ಕೂ ಶಕ್ತಿ ಆಗ್ತಿಲ್ಲ ನಿರುಪಯೋಗಿ ವಸ್ತುಗಳಾಗಿ ಇವತ್ತು ದೇಶದಲ್ಲಿ ಯುವಕರನ್ನ ನಾವು ಹಾಳು ಮಾಡ್ತಾ ಇದ್ದೀವಿ ಇದನ್ನ ಕಡಾಖಂಡಿತವಾಗಿ ಈ ಡ್ರಗ್ಸ್ ಮಾಫಿಯನ್ನ ಮಟ್ಟ ಹಾಕೋದ್ರಲ್ಲಿ ಪೊಲೀಸ್ ಇಲಾಖೆ ಗಂಭೀರವಾಗಿ ಚಿಂತನೆ ಮಾಡೋಕು ಹತ್ತು ರೂಪಾಯಿಗೆ ಒಂದು ಕೊಲೆ ಮಾಡೋ ಸ್ಥಿತಿಯಲ್ಲಿ ಇದ್ದಾರೆ ಬಾಧಕ ವ್ಯಸನಿಗಳು ಹತ್ತು ರೂಪಾಯಿಗೆ ಒಂದು ಕೊಲೆ ಅವ್ರದ್ದು ದುಡ್ಡು ಇಲ್ಲ ಅಂದ್ರೆ ಅವ್ರದ್ದು ಐದು ರೂಪಾಯಿ ಇದೆ ದುಡ್ಡು ಇದೆಯೋ ಇಲ್ವೋ ನೋಡಲ್ಲ ಒಂದು ಕೊಲೆಯನ್ನ ಮಾಡಾಕ್ತಾ ಇದ್ದಾರೆ ಆದ್ರಿಂದ ಇದನ್ನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತಮ್ಮ ಜವಾಬ್ದಾರಿ ನಾಡಿನ ಜವಾಬ್ದಾರಿ ದೇಶದ ಜವಾಬ್ದಾರಿ ಅಂತ ಅರ್ತಿ ಈ ಡ್ರಗ್ಸ್ ಮಾಫಿಯವನ್ನ ಮಟ್ಟ ಹಾಕ್ಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನ ನಾನು ಮಾಡ್ಕೋತೀನಿ ಹಾಗೆ ಬಹಳ ದೇಶದ ಮೇಲೆ ದುಣ್ಯ ವಿಜಯ ಅವರು ಗಂಭೀರವಾದ ಇಂಥ ಒಂದು ಸಮಸ್ಯೆಯನ್ನ ಒಂದು ಚಿತ್ರರೂಪದಲ್ಲಿ ತಂದು ನೈಜವಾಗಿ ತಂದಿರತಕ್ಕಂಥದಕ್ಕೆ ಅವ್ರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತೀನಿ ನಮಸ್ಕಾರ